ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಜಿಲ್ಲಾ ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆಯ ಅಧಿಕಾರಿಯಾದ ಪ್ರಕಾಶ್ ಪುಣ್ಯಶೆಟ್ಟಿ ಇವರು ಕುಡಿಯುವ ನೀರಿನ ಘಟಕಗಳಿಗೆ, ಬೇಕರಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನೆಪದಲ್ಲಿ ಮಾಲೀಕರಿಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಕೆಲವು ಅರಿಶಿಣ ಪುಡಿ ತಯಾರಿಕಾ ಘಟಕಗಳಲ್ಲಿ ಕಳಪೆ ಅರಿಶಿಣ ತಯಾರಿಸಲಾಗುತ್ತಿದೆ. ಟೀ ಪುಡಿ ಕಂಪನಿಯ ಪ್ರಾರಂಭಗೊಂಡಾಗಿನಿಂದ ಇದುವರೆಗೂ ಪರಿಶೀಲಿಸದೆ ಪರವಾನಗಿ ನೀಡಿ ತಮ್ಮ ಕರ್ತವ್ಯ ಲೋಪ ಎಸಗಿದ್ದಾರೆ ಎಂದರು. ಯಾವುದೇ ರೀತಿಯ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟಗಳನ್ನು ಪರೀಕ್ಷಿಸದೆ ಲಂಚದ ಹಣ ಪಡೆದು ದಾಖಲೆಗಳಲ್ಲಿ ಮಾತ್ರ ಪರವಾನಗಿ ಕೊಡುತ್ತಿದ್ದಾರೆ. ಘಟಕಗಳನ್ನು ಸರಿಯಾಗಿ ಪರಿಶೀಲಿಸುತ್ತಿಲ್ಲ, ಆಹಾರ ಪದಾರ್ಥಗಳನ್ನು ಗಮನಿಸುತ್ತಿಲ್ಲ, ಲ್ಯಾಬ್ಗಳಿಗೆ ಟೆಸ್ಟಿಂಗ್ಗೆ ಕಳುಹಿಸುವುದಿಲ್ಲ ಹಾಗೂ ಕಚೇರಿಗೆ ಸರಿಯಾದ ಸಮಯಕ್ಕೆ ಬರದೆ ತಮಗೆ ಬೇಕಾದಾಗ ಕಚೇರಿಗೆ ಬಂದು ಹಾಜರು ಹಾಕಿ ಹೋಗುತ್ತಿದ್ದಾರೆ ಎಂದು ಆರೋಪಿಸಿದರು. ರಾಯಚೂರು ಬಿರಿಯಾನಿ ಹೌಸ್ ವಿರುದ್ಧ ದೂರು ಸಲ್ಲಿಸಿ ಐದು ತಿಂಗಳು ಕಳೆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗುತ್ತಿಗೆ ನೌಕರ ಬಾಬು ಇವರು ಕೂಡ ಯಾವುದೇ ದಾಖಲೆಗಳನ್ನು ಪರಿಶೀಲಿಸದೆ ಸಹಿ ಮತ್ತು ಮೊಹರು ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇವರ ಜೊತೆ ಅಮೃತ ಎನ್ನುವ ಅಧಿಕಾರಿಯು ಕೂಡ ಸುಳ್ಳು ಹೇಳಿ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಈ ಮೂರು ಜನ ಅಧಿಕಾರಿಗಳನ್ನು ತಕ್ಷಣವೇ ಅಮಾನತ್ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹಾಗೂ ಸಂಪಾದಕರ ಸ್ವಾಗತವನ್ನು ಬಯಸ್ತಾ ಇರ್ತೀವಿ. ಈ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಹಾಗೂ ಮುಖೇಶ್ ಮತ್ತು ಲೋಕನಾಥ್ ಅವರು, ಈ ಯಾಕಂದರೆ ಈ ಆಹಾರ ಮತ್ತು ಇಲಾಖೆ ಅಧಿಕಾರಿ ಲೋಪದನ್ನೇ ಎಸಗುತ್ತಿದ್ದ ಇವರನ್ನು ತಕ್ಷಣವೇ ಅಮಾನತು ಕನ್ನಡ ಸಂಯುಕ್ತ ರಾಯಚೂರು ಜಿಲ್ಲೆ ಘಟಕದ ಮೂಲಕ ರಾಯಚೂರು ಜಿಲ್ಲೆಯಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಅಧಿಕಾರಿ ಪ್ರಕಾಶ್ ಪುಣ್ಯಶೆಟ್ಟಿ ಇವರನ್ನು ಇವರನ್ನು ಕುಡಿಯುವ ನೀರಿನ ಘಟಕಗಳ ಬೇಕರಿಗಳ ಭೇಟಿ ನೀಡಿ ಪರಿಶೀಲನೆ ನೆಪದಲ್ಲಿ ಮಾಲೀಕರ ಕಿರುಕುಳ ನೀಡುತ್ತಿದ್ದಾರೆ.
ಕೆ ಕೆಲವು ಅರಿಶಿನ ಪುಡಿ ತಯಾರಿಕೆಯ ಘಟಕಗಳಲ್ಲಿ ಕಳಪೆ ಅರಿಶಿನ ಪುಡಿಯನ್ನು ತಯಾರಿಸಲಾಗುತ್ತದೆ. ಈ ಪುಡಿ ಕಂಪನಿಯನ್ನು ಪ್ರಾರಂಭಗೊಂಡಾಗಿನಿಂದ ಇದುವರೆಗೆ ಪರಿಶೀಲಿಸದೆ ಪರವಾನಗಿ ನೀಡಿ ತಮ್ಮ ಕರ್ತವ್ಯ ಲೋಪವನ್ನು ಎಸಗುತ್ತಿದ್ದರು. ಯಾವುದೇ ರೀತಿಯಲ್ಲಿ ಆಹಾರ ಸುರಕ್ಷತೆಯ ಗುಣಮಟ್ಟವನ್ನು ಪರೀಕ್ಷಿಸದೆ ಲಂಚವನ್ನು ಪಡೆದು ದಾಖಲೆಗಳನ್ನು ಮಾತ್ರ ಪರವಾನಗಿ ಕೊಡುತ್ತಿದ್ದಾರೆ. ಘಟಕಗಳು ಸರಿಯಾಗಿ ಪರಿಶೀಲಿಸುತ್ತಿಲ್ಲ. ಆಹಾರ ಪದಾರ್ಥಗಳನ್ನು ಗುಣ ಗುಣಮಟ್ಟಿಸದೆ ಲ್ಯಾಬ್ಗಳನ್ನು ಟೆಸ್ಟಿಂಗ್ ಕಳಿಸ್ ಕಳಿಸೋದಿಲ್ಲ ಇತ್ಯಾದಿಗಳನ್ನು ತಮ್ಮ ಕೆಲಸಗಳನ್ನು ಸರಿಯಾಗಿ ಪಾಲಿಸದೆ, ಕಚೇರಿಗೆ ಸರಿಯಾಗಿ ಸರಿಯಾದ ಸಮಯಕ್ಕೆ ಬರದೆ, ತಮಗೆ ಬೇಕಾದಾಗ ಬಂದು ಹಾಜಿರಿ ಹಾಕಿ ಹೋಗುತ್ತಾರೆ. ಇದನ್ನು ಪ್ರಶ್ನಿಸಿದರೆ ನಾನು ಇಲ್ಲಿಗೆ ಹೋಗಿ ಫೀಲ್ಡಿಗೆ ಹೋಗ್ತೀನಿ, ಮೀಟಿಂಗಿಗೆ ಹೋಗಿದ್ದೀನಿ ಎಂಬ ಸುಳ್ಳು ಹೇಳಿ ಪರಾರಾಗುತ್ತಾರೆ. ಉದಾಹರಣೆ, ನಾನು ನಾನು ಒಂದು ರಾಯಚೂರು ಬಿರಿಯಾನಿ ಹೌಸ್ ಹೌಸಿಂಗ್ ವಿರುದ್ಧ ದೂರು ಸಲ್ಲಿಸಿದರೆ ಸಹ ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದ್ದೀನಿ ಎಂದು, ಟೆಸ್ಟಿಂಗ್ಗೆ ಕಳಿಸಿದ್ದೀನಿ ಎಂದು ಹೇಳಿ ಕಳೆದ ಐದು ತಿಂಗಳಿಂದ ಅದನ್ನು ಹೇಳ್ತಾ ಇದ್ದರು. ಟೆಸ್ಟಿಂಗ್ ರೇಪದಲ್ಲಿ ಅದು ಬೇಜವಾಬ್ದಾರಿಯಿಂದ ಎಷ್ಟು ಎಂಬುದು ಇದುವರೆಗೆ ತಿಳಿದು ಬಂದಿಲ್ಲ. ಬಾಬು ಬಾಬು ಗುತ್ತಿಗೆ ಆಧಾರದವರನ್ನು.
ಈ ಸಂದರ್ಭದಲ್ಲಿ ವೆಂಕಟೇಶ್, ಜೆ ಮುಖೇಶ್, ಲೋಕನಾಥ್ ಇದ್ದರು.